ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೊಂದು ವಿಶೇಷ ಸುದ್ದಿ. ಮಾನ್ಯ ಜಲಸಂಪನ್ಮೂಲ ಸಚಿವರಾದ ರಮೇಶ್ ಜಾರಕಿಹೊಳಿ ಅವರು ದಿನಾಂಕ ಹದಿಮೂರು ತಾರೀಕಿನಿಂದ ಇಪ್ಪತ್ತು ತಾರೀಕುವರೆಗೆ ಗೋಕಾಕ್ ತಾಲೂಕು ಮತ್ತು ಮೂಡಲಗಿ ತಾಲೂಕು ಸಂಪೂರ್ಣ ಬಂದ್ ಇಡಬೇಕು. ಯಾವುದೇ ವ್ಯಾಪಾರ ವಹಿವಾಟುಗಳನ್ನು ನಿರ್ವಹಿಸಬಾರದು. ಕೋವಿಡ್ ಹಬ್ಬಿರುವ ಕಾರಣ ಅದನ್ನು ನಿಯಂತ್ರಣಗೊಳಿಸಬೇಕಾದ್ರೆ ಇದು ಒಂದೇ ಮಾರ್ಗೋಪಾಯ. ಯಾರೂ ಜನ ಬೀದಿಗೆ ಬರಬಾರ್ದು, ಭಯ ಪಡಬಾರ್ದು. ನಿಮಗೆ ಯಾವುದೇ ಯಾವುದೇ ವಸ್ತುಗಳ ಅವಶ್ಯಕತೆ ಇದ್ದಲ್ಲಿ ಅದನ್ನು ಮನೆಯವರೆಗೆ ಪೂರೈಕೆ ಮಾಡಲಾಗುವುದು ಎಂದು ಅವರು ತಾವು ಸ್ವತಃ ತಮ್ಮ ಕಚೇರಿಯಲ್ಲಿ ನಮ್ಮ ನಂಬರ್ ಒನ್ ಚಾನಲ್ ಜೊತೆ ಮಾತನಾಡಿದ್ದು ತಾವು ನೇರವಾಗಿ ಕೇಳಬಹುದು ವೀಕ್ಷಕರೇ. ಇದೊಂದು ಮಹತ್ವವಾದ ಸುದ್ದಿ. ಯಾಕೆಂದರೆ ಸ್ವಯಂ ಪ್ರೇರಿತವಾಗಿ ನಾವಾಗಿ ನಮ್ಮ ಸ್ವಯಂ ಪ್ರೇರಿತ ನಾವು ಬಂದ್ ಮಾಡಿದರೆ ಈ ಮಹಾರೋಗಿಯನ್ನು ನಾವು ದೂರ ಮಾಡಬಹುದು ವೀಕ್ಷಕರೇ. ಯಾಕೆಂದರೆ ಇದು ಪ್ರತಿ ಗ್ರಾಮ, ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಹಬ್ತಾ ಇದೆ. ಹೇಗೆ ಬೆಂಗಳೂರು ಲಾಕ್ಡೌನ್ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಅದೇ ರೀತಿ ಗೋಕಾಕ್ ಮತ್ತು ಮೂಡಲಗಿ ಯಾವುದೇ ಪರಿಸ್ಥಿತಿಯಲ್ಲಿ ಇದು ಬಂದ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ವೀಕ್ಷಕರೇ. ಅದಕ್ಕೆ ಮಾನ್ಯ ಸಚಿವರು ರಮೇಶ್ ಜಾರಕಿಹೊಳಿ ಅವರು ಅಂತಿಮ ತೀರ್ಮಾನ ತೆಗೆದುಕೊಂಡಿದ್ದು ಇದೊಂದು ಒಳ್ಳೆಯ ತೀರ್ಮಾನ. ಯಾಕೆಂದರೆ ಇದರಿಂದ ಜನ ಆ ರೋಗದಿಂದ ಒಂದು ಮುಕ್ತರಾಗುವ ಒಂದು ಸಂಶಯ ನಿವಾರಣೆ ಆಗುತ್ತೆ. ಇದರಿಂದ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಅವರ ಜೊತೆ ಕೈ ಜೋಡಿಸಬೇಕೆಂದೇ ನಮ್ಮ ನಂಬರ್ ಒನ್ ಚಾನಲ್ ಆಶಯ ವೀಕ್ಷಕರೇ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ವೀಕ್ಷಕರೇ. ನಮಸ್ಕಾರ.
ಯಾಕಂದ್ರೆ ಜನರ ಜೀವಕ್ಕಿಂತ ಮ ಜೀವ ಜೀವಕ್ಕಿಂತ ಯಾವುದೂ ಮುಖ್ಯ ಅಲ್ಲ. ಜನರ ಜೀವ ಉಳಿದ ನಂತರ ಮುಂದಿನ ನಿರ್ಣಯ ತಗೊಂಡು ಈಗಾಗಲೇ ಗೋಕಾಕ್ ವ್ಯಾಪಾರಸ್ಥರು ಇರ್ಬೋದು, ಗೋಕಾಕ್ ಮಹಾಜನತೆ ತಾವಾಗೆ ಸ್ವಯಂ ಪ್ರೇರಿತ ಅವರು ನಂಗೆ ಸಲಹೆ ಕೊಟ್ಟದಕ್ಕೆ ಅವ್ರಿಗೆ ಅಭಿನಂದನೆ.
ಎಷ್ಟು ದಿವ್ಸ ಲಾಕ್ಡೌನ್ ಆಗೋದು ಸರ್?
ಏಳರಿಂದ ಹತ್ತು ದಿವಸ, ಎಂಟರಿಂದ ಹತ್ತು ದಿವಸ ಮಾಡ್ಬೇಕಂತ ಪ್ಲ್ಯಾನ್ ಇದೆ, ನೋಡ್ಕೊಂಡು.
ಸರ್, ಅಗತ್ಯ ವಸ್ತುಗಳಿಗೆ ಯಾವ ರೀತಿ ನೀವು ಕ್ರಮಗಳನ್ನು ಕೈಗೊಳ್ತೀರಿ?
ಹ್ಞೂ ನಾವು ಕಳೆದ ನಮ್ಮ ಫುಲ್ ಟೈಮ್ ಲಾಕ್ಡೌನ್ ಇದ್ದಾಗ ಮಾಡಿದ್ರು ಆ ಟೈಪ್ ವಾರ್ಡ್ ವೈಸ್ ಮೆಂಬರು ಅಧಿಕಾರಿಗಳು ಕೂಡಿ ಅವ್ರಿಗೆ ತರಕಾರಿ ಇರ್ಬೋದು, ಹಾಲು ಇರ್ಬೋದು, ಪೇಪರ್ ಇರ್ಬೋದು, ಔಷಧ ಇರ್ಬೋದು, ಏನೇ ಅವ್ರಿಗೆ ಸಂಬಂಧಪಟ್ಟ ಎಲ್ಲ ನಾವು ಸರ್ಕಾರ ನಮ್ಮ ವತಿಯಿಂದ ಕೊಡ್ತೀವಿ. ಯಾರು ಜನರು ರೋಡ್ ಬರ್ದಂಗೆ ವ್ಯವಸ್ಥೆ ಮಾಡ್ತೀವಿ.
ಬೆಳಗ್ಗೆ ಹತ್ತು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆಯಿಂದ ಹತ್ತು ಗಂಟೆ ಕಿರಾಣಿ ಅಂಗಡಿ ಸ್ಟಾರ್ಟ್ ಮಾಡ್ತೀರಾ?
ಇಲ್ಲ, ಮಾಡೋಲ್ಲ, ಮಾಡಿ ಯಾವೂ ಮಾಡೋಲ್ಲ. Full strict lockdown.
Sir, ಕಾಯಿಪಲ್ಯ ಹೇಗೆ?
ಕಾಯಿಪಲ್ಲೆ ನಾವು ಅಲ್ಲೇ ಸ್ಟಾಕ್ ಅಲ್ಲೇ ಅಧಿಕಾರ ಕಮಿಟಿ ಮಾಡ್ತೀವಿ. ಆಯಾ ವಾರ್ಡ್ ಮೆಂಬರು ಅಲ್ಲಿ ಗೆದ್ದಂಥ ಸೋತಂಥ ಅಭ್ಯರ್ಥಿಗಳು ಮತ್ತು ಅದು ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ನಾವು ಕಮಿಟಿ ಮಾಡೋದು, ಅವ್ರು ಅವ್ರ ಜವಾಬ್ದಾರಿ ವಾರ್ಡು.
ಸರ್, ಹಳ್ಳಿ ಲೆವೆಲ್ದಾಗ.
ಹಳ್ಳಿಲೂ ಸೇಮ್ ಅಲ್ಲೇ ಗ್ರಾಮ ಪಂಚಾಯತ್ ಮೆಂಬರು ಈಗ ಅಲ್ಲಿ ಇದ್ರು ಸಹಿತ ಹಳ್ಳಿ ಗ್ರಾಮ ಮೆಂಬರು, ಜಿಲ್ಲಾ ಪಂಚಾಯತ್ ಮೆಂಬರು, ತಾಲೂಕು ಪಂಚಾಯತ್ ಮೆಂಬರು, ಅಲ್ಲಿ ಸೆಕ್ರೆಟ್ರಿ ಅವರೆಲ್ಲ ಗ್ರಾಮ ಮೆಂಬರ್ ಎರಡು ಮೂಡ್ಲಿ ಗೋಕಾಕ್ ತಾಲೂಕು ಎರಡು ಮಾಡ್ತೇವೆ.
ಸರ್, ಈಗ ಡಾಕ್ಟರ್ಸ್, ಪ್ರೈವೇಟ್ ಡಾಕ್ಟರ್ಸ್ ಅವರು ಪೇಷಂಟ್ಗೆ, ಸೀರಿಯಸ್ ಪೇಷಂಟ್ಗೆ ಅಡ್ಮಿಟ್ ಮಾಡಕ್ಕೆ ತಯಾರಿಲ್ಲ. ಸೊ ಅವ್ರ ಬಗ್ಗೆ ಹೆಂಗೆ ಹೆಂಗೆ ಮಾಡಿ?
ಈಗ ಮೊನ್ನೆ ಒಂದು ಕೇಸ್ ಬಂದಿದೆ, ಹೊಸಮಣಿ ಅವರು ಡಾಕ್ಟರ್ ಹೊಸಮಣಿ ಹೆಸರು ಹೇಳ್ತೇನೆ.
ಹಾಂ ರೀ, ಓಕೆ.
ಅವ್ರು ಸತ್ತಕ್ಕೆ ಸತ್ತದಕ್ಕೆ ಎರಡು ಲಕ್ಷ ಬಿಲ್ ಮಾಡಿದಕ್ಕೆ ಅವ್ನ ಮೇಲೆ ಸೀರಿಯಸ್ ಕ್ರಮ ತಗೋ ಪೊಲೀಸ್ ಅಧಿ ಅಧಿಕಾರ ಕೊಡೋದು. ಬರೀ ಅವರು ಅಸೋಸಿಯೇಟ್ ಮಾಡ್ಕೊಂಡು ಬ್ಲ್ಯಾಕ್ಮೇಲ್ ಮಾಡ್ತಾರೆ ಡಾಕ್ಟರ್ಗಳು. ನಾವು ಸೀರಿಯಸ್ ಆಗಿ ಆ ಸತ್ತದ ಸತ್ತವನ ಬಗ್ಗೆ ಆ ಆ್ಯಕ್ಚುಲಿ ಬರ್ಮಣ್ಣರಿಲ್ಲ, ದುರ್ಗಣ್ಣರಿದ್ದಲ್ಲಿ ಭರಮಣ್ಣವ್ರ ಸುಳ್ಳು ಹೆಸರು, ಅದಕ್ಕೆ ಅವ್ನು ಸುಳ್ಳು ಯಾರೂ ರಾಜಕೀಯ ಪ್ರೆಷರ್ ಅದು ಭರಮಣ್ಣ ಸೇರಿದ್ದಾರೆ. ಭರಮಣ್ಣ ಇರಲಿಲ್ಲ ಅಲ್ಲಿ, ದುರ್ಗಣ್ಣವ್ರು ಇದ್ದಲ್ಲಿ. ಯಾರೋ ಸುಳ್ಳು ಪ ಸುಳ್ಳು ಹೇಳಿ ಮಾಡಿದ್ರೆ ಅದಕ್ಕೆ ಅಧಿಕಾರಿಗಳಿಗೆ ಹೇಳ್ತೀನಿ, ಹೊಸಮಣ್ಣಿ ಅವ್ರು ಮಾಡಿದ ತಪ್ಪು, ಅವ್ರ ಮೇಲೆ ಆ್ಯಕ್ಷನ್ ಆಗ್ಬೇಕಂತ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀನಿ. ಹೊಸ ಸತ್ತ ಸತ್ತ ಮೇಲೆ ಎರಡು ಲಕ್ಷ ಬಿಲ್ ಬಿಲ್ ಕೇಳ್ತಾರೆ ಅವ್ರು. ಅದಕ್ಕೆ ಗಲಾಟೆ ಆಗಿದೆ, ಅದನ್ನ ಯಾರು ಹೇಳೋದಿಲ್ಲ. ಮತ್ತು ಡಾಕ್
ನಾಳೆಯಿಂದ ಗೋಕಾಕ್ ಲಾಕ್ಡೌನ್ ಮಾಡ್ತಂತ ಹೇಳ್ತಾರೆ.
ನಾಳೆ ಇಲ್ಲ, ನಾ ನಾಡ್ದು ಮಂಗಳವಾರದಿಂದ, ನಾಳೆ ರಾತ್ರಿ ಎಂಟರಿಂದ ಸ್ಟಾರ್ಟ್ ಆಗ್ತದೆ. ಬರುವ ಏಳು ಅಥವಾ ಹತ್ತು ಅಂದ್ರೆ ಅದು ನಾವು ಕರೋನಾ ವೈರಸ್ ಬಗ್ಗೆ ಚೈನ್ ಬ್ಲಾಕ್ ಲಾಕ್ ಅಂದ್ರೆ ಕಟ್ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಒಂದು ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಬೆಂಗಳೂರು ಮತ್ತು ಬೆಂಗಳೂರು ಸುತ್ತಮುತ್ತ ಲಾಕ್ಡೌನ್ ಮಾಡಲಿಕ್ಕೆ ಮಂಗಳವಾರ ತೊಗೊಂಡಾರೆ. ಮತ್ತು ಸಂಬಂಧಪಟ್ಟ ಆಯಾ ತಾಲೂಕಿನ ತ- ಅಧಿಕಾರಿಗಳು ಮತ್ತು ಅಲ್ಲಿ M L A
sir mike
ನಿರ್ಣಯ ತಗೊಂಡು ಆಯಾ ತಾಲೂಕು ವೈಸ್ ನಾವು ನಿರ್ಣಯ, ಯಾಕಂದ್ರೆ ಜನರ ಜೀವಕ್ಕಿಂತ ಮ- ಜೀವಕ್ಕಿಂತ ಯಾವುದೂ ಮುಖ್ಯ ಅಲ್ಲ. ಜನರ ಜೀವ ಉಳಿದ ನಂತರ ಮುಂದಿನ ನಿರ್ಣಯ ತಗೊಂಡು ಈಗಲೇ ನಾವು ಗೋಕಾಕ್ ವ್ಯಾಪಾರಸ್ಥರಿರ್ಬೋದು, ಗೋಕಾಕ್ ಮಹಾಜನತೆ ತಾವಾಗೆ ಸ್ವಯಂ ಪ್ರೇರಿತ ಅವರು ನಂಗೆ ಸಲಹೆ ಕೊಟ್ಟದಕ್ಕೆ ಅವ್ರಿಗೆ ಅಭಿನಂದನೆ.
ಎಷ್ಟು ಲಾಕ್ಡೌನ್ ಆಗೋದು ಸರ್?
ಏಳರಿಂದ ಹತ್ತು ದಿವಸ, ಎಂಟರಿಂದ ಹತ್ತು ದಿವಸ ಮಾಡ್ಬೇಕಂತ ಪ್ಲ್ಯಾನ್ ಇದೆ. ನಾವು ಕಳೆದ ನಮ್ಮ ಫುಲ್ ಟೈಮ್ ಲಾಕ್ಡೌನ್ ಇದ್ದಾಗ ಮಾಡಿದ್ರು. ಆ ಟೈಪ್ ವಾರ್ಡ್ ವೈಸ್ ಮೆಂಬರು ಅಧಿಕಾರಿಗಳು ಕೂಡಿ ಅವ್ರಿಗೆ ತರಕಾರಿ ಇರ್ಬೋದು, ಹಾಲು ಇರ್ಬೋದು, ಪೇಪರ್ ಇರ್ಬೋದು, ಔಷಧ ಇರ್ಬೋದು, ಏನೇ ಅವ್ರಿಗೆ ಸಂಬಂಧಪಟ್ಟ ಎಲ್ಲ ನಾವು ಸರ್ಕಾರ ನಮ್ಮ ವತಿಯಿಂದ ಕೊಡ್ತೀವಿ. ಯಾರು ಜನರು ರೋಡ್ ಬರ್ದಂಗೆ ವ್ಯವಸ್ಥೆ ಮಾಡ್ತೀವಿ.
ಸರ್, ಬೆಳಗ್ಗೆ ಹತ್ತು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆಯಿಂದ ಹತ್ತು ಗಂಟೆ ಕಿರಾಣಿ ಅಂಗಡಿ ಸ್ಟಾರ್ಟ್ ಮಾಡ್ತಾರೆ ಯಾರು?
ಇಲ್ಲ, ಮಾಡೋಲ್ಲ.
ಹಾಂ.
ಮಾಡಿ ಯಾವ ಮಾಡೋಲ್ಲ, ಫುಲ್ ಸ್ಟ್ರಿಕ್ಟ್ ಲಾಕ್ಡೌನ್.
ಸರ್, ಕಾಯಿಪಲ್ಯ ಹೇಗೆ?
ಕಾಯಿಪಲ್ಯ ಎಲ್ಲ ಸ್ಟಾಕ್ ಎಲ್ಲ ಅಧಿಕಾರಿ ಕಮಿಟಿ ಮಾಡ್ತೀವಿ. ಆಯಾ ವಾರ್ಡ್ ಮೆಂಬರು, ಅಲ್ಲಿ ಗೆದ್ದಂಥ ಸೋತಂಥ ಅಭ್ಯರ್ಥಿಗಳು ಮತ್ತು ಅದು ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಕಮಿಟಿ ಮಾಡ್ತಾರೆ. ಅವ್ರು ಅವ್ರ ಜವಾಬ್ದಾರಿ ವಾರ್ಡ್.
ಸರ್, ಹಳ್ಳಿ ಲೆವೆಲ್ದಾಗ ಹೆಂಗೆ ಮಾಡ್ತಾರೆ?
ಹಳ್ಳಿಲೂ ಸೇಮ್, ಅಲ್ಲೇ ಗ್ರಾಮ ಪಂಚಾಯತ್ ಮೆಂಬರು ಈಗ ಅಲ್ಲಿ ಇದ್ರು ಸಹಿತ ಹಳ್ಳಿ ಗ್ರಾಮ ಮೆಂಬರು, ಜಿಲ್ಲಾ ಪಂಚಾಯತ್ ಮೆಂಬರು, ತಾಲೂಕು ಮೆಂಬರು, ಅಲ್ಲಿ ಸೆಕ್ರೆಟ್ರಿ ಅವರೆಲ್ಲ ಗ್ರಾಮ ಪಂಚಾಯತ್ ಎರಡು ಮೂಡ್ಲಿ ಗೋಕಾಕ್ ತಾಲೂಕು ಎರಡು ಮಾಡ್ತಾರೆ.
ಸರ್, ಈಗ ಡಾಕ್ಟರ್ಸ್, ಪ್ರೈವೇಟ್ ಡಾಕ್ಟರ್ಸ್ ಅವರು ಪೇಷಂಟ್ಗೆ, ಸೀರಿಯಸ್ ಪೇಷಂಟ್ಗೆ ಅಡ್ಮಿಟ್ ಮಾಡಾಕತ್ತಿಲ್ಲ. ಸೊ ಅವ್ರ ಬಗ್ಗೆ ಹೆಂಗೆ?
ಈಗ ಮೊನ್ನೆ ಒಂದು ಕೇಸ್ ಹೊಸಮಣಿ ಅವ್ರು, ಡಾಕ್ಟರ್ ಹೊಸಮಣಿ ಹೆಸರು ಹೇಳ್ತೀನಿ.
ಹ್ಞೂ ರೀ. ಹ್ಞೂ ರೀ.
ಅವ್ರು ಸತ್ತಕ್ಕೆ ಸತ್ತದಕ್ಕೆ ಎರಡು ಲಕ್ಷ ಬಿಲ್ ಮಾಡಿದ್ರೆ ಅವ್ನ ಮೇಲೆ ಸೀರಿಯಸ್ ಕ್ರಮ ತಗೋ ಪೊಲೀಸ್ ಅಧಿಕಾರ ಕೊಡು. ಬರೀ ಅವರು ಅಸೋಸಿಯೇಟ್ ಮಾಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದ್ರು ಡಾಕ್ಟರ್ಗಳು. ನಾವು ಸೀರಿಯಸ್ ಆಗಿ ಆ ಸತ್ತದ ಸತ್ತವನ ಬಗ್ಗೆ ಆ ಆ್ಯಕ್ಚುಲಿ ಬರ್ಮಣ್ಣರಿಲ್ಲ, ದುರ್ಗಣ್ಣವ್ರಿದ್ದಲ್ಲಿ. ಭರಮಣ್ಣವ್ರ ಸುಳ್ಳು ಹೆಸರು, ಅದಕ್ಕೆ ಅವ್ನು ಸುಳ್ಳು ಯಾರೂ ರಾಜಕೀಯ ಪ್ರೆಷರ್ ಭರಮಣ್ಣ ಸೇರಿದ್ದಾರೆ. ಭರಮಣ್ಣ ಇರಲಿಲ್ಲ ಅಲ್ಲಿ, ದುರ್ಗಣ್ಣವ್ರು ಇದ್ದಲ್ಲಿ. ಯಾರೋ ಸು- ಸುಳ್ಳು ಪ- ಸುಳ್ಳು ಹೇಳಿ ಮಾಡಿದ್ರೆ ಅದಕ್ಕೆ ಅಧಿಕಾರಿಗಳಿಗೆ ಹೇಳ್ತೀನಿ, ಹೊಸಮಣ್ಣಿ ಅವ್ರು ಮಾಡಿದ ತಪ್ಪು, ಅವ್ರ ಮೇಲೆ ಆ್ಯಕ್ಷನ್ ಆಗ್ಬೇಕಂತ ನಾನು ಅಧಿಕಾರಿ ಸೂಚನೆ ಕೊಡ್ತೀನಿ. ಹೊಸ ಸತ್ತ ಸತ್ತ ಮೇಲೆ ಎರಡು ಲಕ್ಷ ಬಿಲ್ ಬಿಲ್ ಕೇಳ್ತಾರೆ ಅವ್ರು. ಅದಕ್ಕೆ ಗಲಾಟೆ ಆಗಿದೆ, ಅದನ್ನ ಯಾರು ಹೇಳೋದಿಲ್ಲ. ಮತ್ತು ಡಾಕ್ಟರ್ ಅಸೋಸಿಯೇಷನ್ ಒಂದು ಮನವಿ ಮಾಡ್ಕೋತೀನಿ, ತಾವು ಬಡವ್ರ ಬಗ್ಗೆ ಹಂಗೆ ಆಗ್ಬಾರ್ದು. ಅದನ್ನ ಭಾಳ ಸೀರಿಯಸ್ ಆ್ಯಕ್ಷನ್ ತಗೊಂಡು ಹೊಸಮಣಿ ಮೇಲೆ ಅವ್ರ ಮೇಲೆ ಎಫ್ ಐ ಆರ್ ಆಗ್ಬೇಕು, ಕಾನೂನು ರೀತಿ ಚೌಕಟ್ಟಿನಲ್ಲಿ ಎಫ್ ಐ ಆರ್ ಆಗಬೇಕು. Thank you.
Okay sir.
ಹಾಂ, ಅವ್ರಿಗೆ ಸತೀಶ್ ಜಾರಕಿಹೊಳಿ ಲಿಸ್ಟ್ ತೊಗೊಳ್ಳಿ, ಯಾರೇ ಅರೆಸ್ಟ್ ಮಾಡೋಕ್ಕಾಗುತ್ತೆ ಅರೆಸ್ಟ್ ಮಾಡಿಸ್ತೀವಿ. Thank you.
Just give me covers from there.
കുളിപ്പിക്കുന്നതിന് മുമ്പ് നമ്മളെ ബോഡി ഒന്ന് മസാജ് ചെയ്യുന്നത് എന്തുകൊണ്ടും നല്ലതായിരിക്കും.
ಇಷ್ಟ ಆಗಿದ್ರೆ ನೀವು ಕೂಡ ಟ್ರೈ ಮಾಡಿ ನೋಡಿ.
वन विभागाच्या अखत्यारीत आहेत हे दर्शवतात.
এই হার্ড টাইমটা যখন আমাদের লাইফ থেকে শেষ হবে ফাইনালি।
ಶ್ರೀ ಸಾಯಿ ಗಣಪತಿ ಜ್ಯೋತಿಷ್ಯ ಮಂದಿರ.
ನಿಮ್ಮ ಯಾವುದೇ ರೀತಿ ಕಷ್ಟಕರವಾದ ಸಮಸ್ಯೆ ಇದ್ದರೆ ಕೊಳ್ಳೇಗಾಲದ ದೈವಶಕ್ತಿ ಹಾಗೂ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಉದ್ಯೋಗ ಅಡಚಣೆ, ಮದುವೆ ವಿಚಾರದಲ್ಲಿ ವಿಘ್ನ, ವ್ಯಾಪಾರ ನಷ್ಟ, ಸಂತಾನ ಫಲ ಇಲ್ಲದಿದ್ದರೆ, ಆರೋಗ್ಯದಲ್ಲಿ ತೊಂದರೆ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಪ್ರಾಬ್ಲಮ್, ಸಾಲಬಾಧೆ, ಸ್ತ್ರೀ ವಶೀಕರಣ ಹಾಗೂ ಪುರುಷ ವಶೀಕರಣ ನಿಮ್ಮ ಇಷ್ಟಾರ್ಥ ಪ್ರಕಾರ ಮಾಡಿಕೊಡುತ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಗುಪ್ತ ಸಮಸ್ಯೆ ಇದ್ದರೆ, ಯಾರಿಗೂ ಹೇಳ್ಕೊಳಕ್ಕಾಗದೆ ಮಾನಸಿಕವಾಗಿ ನಿಮ್ಮ ಜೀವನದಲ್ಲಿ ನೀವು ಜಿಗುಪ್ಸೆ ಹೊಂದಿದರೆ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಶತಸಿದ್ಧ. ಅಸಾಧ್ಯವಾದುದು ಇಲ್ಲಿ ಸಾಧ್ಯ. ಗುರುಜಿ ಅವರನ್ನು ನೇರವಾಗಿ ನಿಮ್ಮ ಮನೆಗೆ ಬಂದು ಭೇಟಿ ಮಾಡಬಹುದು.
ವಿಳಾಸ.